ಯಗಣ ಎಲ್ಲಿಗೆ ಹೋದ್ರು ಬಿಲ ಕೆರಿಬೇಕಂತೆ. ಹಂಗೆ ಯಾರನ್ನೇ ಕಟ್ಕೊಂಡ್ರು, ಯಾರು ಯಾರನ್ನೇ ಕಟ್ಕೊಂಡ್ರು ಕಷ್ಟ ಅನ್ನೋದು ನೋವು ಅನ್ನೋದು ಇದ್ದೇ ಇರ್ತದೆ. ಅದ ತಿಳುವಳಿಕೆ ಇಲ್ಲದೆ ಇರೋರು ಏನೋ ಹೇಳೋದು ಹೇಳು. Welcome to Sakkarenadukempa YouTube channel. ಓಹೋ, ಹೊತ್ಕೊ ಬರ್ತಾವಳೆ. ಅಯ್ಯೋ, ನೀನಾಗತ್ ಹೊತ್ಕೊ ಬಂದಿದ್ದೀಕಲ್ಲ. ಓ ಹಾಂ, ಓಹೋ, ಅದಕ್ಕೆ ಯಾಕೆ ಕೊಡ್ದನ ಕಾಣಲ್ಲ ವಾತಂಗೆ. ಹಾಂ, ಪರವಾಗಿಲ್ಲ, ಹೊತ್ಕೊ ಬಂದ್ಬಿಟ್ಟಿದೆಯಲ್ಲೇ. ಹಾಂ.
ಹೆಂಗ ನೀರು ಕಾಯ್ಸಕ್ಕಾಗಲ್ವಾ?
ಹಾಂ ಹಾಂ, ಎಲ್ಲ ಹೊರೆ ಕಟ್ಕೊಂಡು ಗಿಡದಿಂದ ಹೊತ್ಕೊ ಬರ್ತಿದ್ರು.
ಹ್ಞೂ, ಅಯ್ಯೋ, ಹಂಗೇನಾರ ಮಾಡ್ತಿದ್ರು.
ಓ.
ಇನ್ನು ಆಯ್ತು ಗತಿ.
ಗತಿ ಆಯ್ತು ನಿಮ್ಮ
ಹಂಗೇನಾರ ಮಾಡಿಸಿದ್ರು ನಮಗೆ.
ಹಾಂ.
ಇನ್ನೆಷ್ಟ ಇದಾಗ ಹೋಗುದು.
ಅರ್ಧ ಗಂಟೆ ಬೋರಲ್ಲಿ ಕೆಚ್ಚಿ ಕೆಚ್ಚಿ ನೀರು ಬರ್ತಿದ್ದು. ಆಗ ನೀರು ಬರ್ತಿರ್ಲಿಲ್ಲ.
ನೀರು ಬರ್ತಿರ್ಲಿಲ್ಲ, ಕೆಚ್ಚಿ ಕೆಚ್ಚಿ ಸಾಕಾಯ್ತಿತ್ತು.
ಹಾಂ, ಗಿಡದಿಂದ ಸೌದೆ ಹೊತ್ಕೊ ಬರ್ತಿದ್ದು.
ನೀರು ಅದೇ ನಮ್ಮ ಇದ್ ಕಟ್ಟದ್ದು ಕಣಪ್ಪ, ಅವು ಎಟ್ಟಿ ಇದ.
ಹಾಂ.
ಈ ಸದಬಾಯಿ ನೀರು ಎಳ್ದು.
ಹಾಂ ಹಾಂ.
ಆಮೇಲೆ ಆಲೆ ಮನೆ ಸದಬಾಯಿ ನೀರು ಎಳ್ದು ಕಟ್ಟದ್ದು.
ಹಾಂ. ಹಾಂ.
ಒಪ್ಪತ್ತು ಅಡುಗೆ ಮಾಡೋದು, ಒಪ್ಪತ್ತೆಲ್ಲ ನೀರು ಎಳಿದು.
ಹಾಂ.
ಹ್ಞೂ.
ಇವತ್ತು ಮಾಡಾರ ಇವತ್ತಿನರು. ಹಾಂ.
ಎಳಿಸ್ತಾ ಕೈಲಿ.
ಅವತ್ತಿನ ಕಾಲದಲ್ಲಿ ಹಂಗಿತ್ತು ಹಿಂಸೆ. ಹೆಂಗೆ ಹೆಂಗೆ ಕೊಡ್ತಿದ್ರು ಗೊತ್ತಾ?
ಅವಾಗ ಮನೆ ತುಂಬಾ ಜನ ಇರ್ತಿದ್ರು.
ಮನೆ ತುಂಬ ಜನ ಇರ್ತಿದ್ರ?
ಜನವೇ ಇಲ್ವಲ್ಲ ಮನೆ ಒಳಗೆ.
ಹಾಂ ಹಾಂ ಹಾಂ.
ಮನೆ ತುಂಬಾ ಜನ ಇದ್ರು, ನೀನ್ ಅಡ್ಗೆ ಕೊಡ್ತಿದ್ದೆ.
ಹಾಂ ಹಾಂ, ಹೇಳು ಹೇಳು. ಈಗ ನಾಲ್ಕು ಜನ ಇದ್ರೆ ಅಡುಗೆ ಮಾಡೋಕ್ಕೆ ಕೊಯ್ಪಿ ಅಂತಾರೆ.
ಪೈಪ್ ಇರ್ತಾರೆ.
ಹಾಂ, ಆಗ ಮನೆ ತುಂಬ ಜನ ಇದ್ರಂತೆ. ಮನೆ ತುಂಬ ಜನ ಇದ್ರೆ, ಹಾಂ, ಮುದ್ದೆ ಮುದ್ದೆ ತಿರ್ಗಕ್ಕೆ ಎಷ್ಟು ಕಷ್ಟ ಇರೋದು ಮನೆ ತುಂಬ ಜನ ಇದ್ರೆ.
ತಾಮ್ರ ತಪ್ಪಲೆಯ.
ಹಾಂ.
ಹಾ.
ಹಾಂ.
ಈಗ ಮನುಷ್ಯರು ಕೈಲಿ ಕಡ್ಗೆ ಮಾಡಿಸ್ತಾರೆ.
ಹಾಂ. ಹತ್ತು ಜನಕ್ಕೆ ಮಾಡೋಕ್ಕೆ ಬರೀಕಿಲ್ಲ 10 ಜನಕ್ಕೆ. ಹಾಂ.
ಕಡ್ಗೆ ಮಾಡಿಸ್ತಾ.
ಮುಳ್ಳ.
ಬರ್ತಿದ್ರು, ಆರಾರು ಆಳ್ ಬರ್ತಿದ್ರಲ್ಲ.
ಹಾಂ.
ಅವಾಗೆಲ್ಲ ಯಾರು ಮಾಡಿಕ್ತಿದಾರು?
ಅದೇ ಮುಳ್ಳಕ್ಕಿಯ. ಹಾಂ ಹಾಂ.
ಎಷ್ಟು ಮಾಡಿದ್ರು ಮಾಡೋದು ಅಂದ್ರೆ ಹೆಂಗೆ ಅಂತೀಯ ನೀನು?
ಅಂದ್ ನೀನು ಏನು ಮಾಡ ಇಲ್ಲ ಅನ್ನೋದು.
ಏನು
ಹಾಂ.
ನಿಮ್ ಬಾಯೆಲ್ಲ ಅದೇ.
ಹಾಂ.
ನೀನು ಒಬ್ನೇ ಅಂತ ಅಲ್ಲ.
ಹಾಂ.
ನಿಮ್ ಒಟ್ಟಿಯರ್ ಬಾಯಲ್ಲೆಲ್ಲ ಅದೇ.
ಅಯ್ಯೋ, ನಿಮ್ಮಟ್ಟಿಯರು.
ಹಾ.
ನಿಮ್ಮಟ್ಟಿಯರು.
ಮಾಡಿದ್ರು ಏನು ಮಾಡಿಲ್ಲ ಅಂತ.
ಮುಳ್ಳಕ್ಕಿ ಮಾಡಿದ್ರು ಅಯ್ಯೋ ಆಯ್ತು ಬಿಡವ ಅಂತಾರ ನಿಮ್ಮಟ್ಟಿಯರು. ಹಾಂ, ಆಯ್ತು ಬೋಸ್ಕಾಕವ.
ಕೈ ತಪ್ಪಿ ಆಗೋದ್ರೆ.
ಹಾಂ, ಕೈ ತಪ್ಪಿ.
ದಿವ್ಸ ಎಲ್ಲ ಮುಳಕಿನ.
ಹಾಂ, ಆಯ್ತು ಬಿಡವ, ಅಯ್ಯೋ ಆಯ್ತು ಓಡ ಬಿಡವ, ಒಂದು 4 ಕೆಜಿ ಚಿನ್ನ ತೀರ್ಸ್ಕೊಂಬಂದ್ರೆ ಆಯ್ತು ಬಿಡವ ಅಂತಾರಲ್ಲ, ಹಂಗನ್ಬೇಕಾ? ಹಾಂ.
ಏನ್ ಯಾವತ್ತು ಮಾಡಿಕ್ಕೇಳ.
ಏನು ಮಾಡಿಕ್ಕೆ ಇಲ್ಲ. ಹಾಂ ಹಾಂ, ಏನು ಪೆಸಲ್ ಇವತ್ತು ಏನು ಮಾಡ್ತದಿಲ್ಲ?
ನಾನು ಆ ಪಾತ್ರೆ ಮಡಿಕಿಲ್ಲ, ಅಕ್ಕಿ ಹಾಕಿ ಮಾಡ್ತೀನಿ ಬಾ.
ಹಾಂ, ಅಕ್ಕಿಯ ಈ ಬಾತ ಆಲೆ ಜ್ಞಾನ ಹೊಂಟೈತಾ?
ಈಗ ಮಾಡಿಕ್ಕಿಲ್ಲ ಅಂತಂದ್ರೆ ಬಿಡ್ಬೇಕಲ್ಲ ನಾನು ಈಗ. ಹಾಂ, ಅಲ್ಲೇ ಒಂದು ಹೆಂಗೆ ಇದಕ್ಕೆ ಜ್ಞಾನ, ಇದಕ್ಕೆ ಜ್ಞಾನವೇ ಸರಿ ಇಲ್ಲ ಇದಕ್ಕೆ. ಒಂದು ಗಳಿಗಿದ್ ಜ್ಞಾನ ಒಂದು ಗಳಿಗೆ ರೀಕೆ ಇಲ್ಲ. ಹಾಂ, ಅಲ್ಲಿ ಅಲೆ ಬಾತ್ನೆ ಮಾಡಿಕ್ಕಿಲ್ಲ ಅಂತಲ್ಲ. ಬೇಕಾರೆ ಹಸ್ಕೊಂಡಿರು ಅಂದರು ಅಂದ್ಬಿಡ್ತಾಳೆ. ಹಸ್ಕೊಂಡಿರು, ನಾನು ಅಡುಗೆನೇ ಮಾಡಿಕ್ಕಿಲ್ಲ ಅಂತ ಅಂದರು ಅಂದ್ಬಿಡ್ತಾಳೆ ಬೇಕಾರೆ. ಹಾಂ, ಅಲ್ಲೇ ಉಪ್ಪಿಟ್ಕೋದ್ಲು, ಬಾತ್ ಆಗೋಯ್ತು. ಅಲ್ಲೇ ಬಾತ್ ತಿಂದಾಯ್ತು ಒಂದು ಮೈ. ಅಲ್ಲೇ ಉಪ್ಪಿಟ್ಕೋದ್ಲು. ಇನ್ನು ನೆಕ್ಸ್ಟು ಬೇಕಾದ್ರೆ ಒಂದು ಚೊಂಬಲ್ಲಿ ನೀರು ಕೊಟ್ಬಿಟ್ಟು ಕುಡ್ಕ, ಹೊಟ್ಟೆ ತುಂಬ ಅನ್ಕೊಂಡು ಅಂದರು ಅಂತಾಳೆ ಅಲ್ಲೇ. ಹಾಕೋ ತರಕಾರಿ ಹಾಕು ಪಟಪಟ್ನ ಈಗ.
ಬಾತ್ನೆ ಮಾಡಿ ಮಾತಿಗೆ ಮಾಡಿಕ್ಕಿಲ್ಲ ನಾನು.
ಏಕೆ? ನಾವು ಉಪ್ಪಿಟ್ಟು ನಾನು ತಿನ್ನಿಕ್ಕಿಲ್ಲ.
ತಿನ್ಬೇಡ ಹೋಗು.
ಹಾಂ, ಅಲ್ಲೇ ತಿನ್ಬೇಡ ಹೋಗು ಅನ್ನೋದು. ಹಾಂ, ಅಲ್ಲ, ಹಿಂಗಾಗೋದ್ರೆ ಸಂಸಾರ ಎಲ್ಲರ ಅಟ್ಟಿಲುವೆ. ಹಾಂ, ಹಿಂಗಾಗೋದ್ರೆ ಸಂಸಾರ.
ಇಲ್ಲ.
ಅಲ್ಲಿ ಅದನ್ನು ಮುರ್ದಾಕ್ಬಿಡ್ತಾಳೆ ಬೇಕಾರೆ ಬೀರ್ನುವೆ, ಅದೇನೋ ಪಿಡ್ಜ್ನು ಮುರ್ದಾಕ್ಬಿಡ್ತಾಳೆ ಬೇಕಾರೆ ಅಲ್ಲಿ. ಹಾಂ ಹಾಂ, ಅಲ್ಲಿ ಹೆಂಗೆ ಬೇಕಂಗೆ. ಅಯ್ಯೋ ಅಯ್ಯೋ ಕರ್ಮಮ್ಮ. ಹಾಂ, ಇವಕ್ಕೆಲ್ಲ ಇವೆಲ್ಲ ತರದೇ ಇದ್ರು ಆಯ್ತದೆ ಇವಕ್ಕೆ. ಹಾಂ.
ಹಾಕ್ತೀನಿ ಸುಮ್ಮನೆ, ನಾನು ಸುಮ್ಮನಿಲ್ಲ. ಇದೇ ಗಲೀಜದೆ ಒಡ್ಸ್ಬಿಟ್ಟು.
ಅದೇನು ಮಾಡಿರಿ ಮಾಡಿ, ಅದೇನು ಮಾಡಿರಿ ಮಾಡಿ.
ಕ್ಲೀನ್ ಮಾಡಿದಾಗ ಹಾಕಿ ತಗ್ದಿ ಹಾಕಿ ಮಾಡಿಲ್ವಾ ನಾನು?
ಹಾಂ.
ಹ್ಞೂ, ಕೇಕು ನಾಳೆ ಸಾಯಂಕಾಲಕ್ಕೆ ಸಿಸರ್ ಮುಗಿಸ್ತಾ ಬಂದ್ಮೇಲೆ ಬಾ. ಆಮೇಲೆ ಇಲ್ಲಿ ಇಲ್ಲಿ ಅವರೆಕಾಯಿ ಇಟ್ಕೊಂಡು ಎಡಿ. ಎಡಿ.
ಆಗ್ಲಿಕ್ಕೆ ತೆಗೆದು ಬಿಟ್ಬಿಟ್ಟು ಒಂದು ಅರ್ಧ ಗಂಟೆ ಹಂಗೆ ಬಿಡಬೇಕು, ಚಂದ ಒಳ್ಳೆ ಬಾಳಿಕೆ ಬರ್ತವೆ ಪಿಡ್ಜುಗಳು.
ಹೆಂಗಿದ್ರು ಈಗ ಹಾಕ್ತೀನಿ ಕಣ್ ತಗೋ, ತರಕಾರಿ ಮುರಿದು ತಿರ್ಗಾ ಬೇರೆ.
ನೋಡಿ, ನಿಮ್ಮ ಮಟ್ಟಿಲು ಹಿಂಗೆ ಮಾಡಿರ, ಹಿಂಗೆ ಹೆಂಗಸರು ಹಿಂಗೆ ವಕ್ತಾನ ಮಾಡಿರ ನಿಮ್ಮ ಮಟ್ಟಿಲುವೆ, ಹಿಂಗೆ ಪಿಡ್ ತೆಗೆದು ಬಿಟ್ಬಿಟ್ಟು ಸೀಟದಂತೆ.
ಏನು ಫ್ರಿಜ್ಜರೇ ಇರೋದೆಲ್ಲ ಆಚೆಗೆ ಬಂದ್ಬಿಡ್ತದಲ್ಲ.
ಹಾಂ, ಹಂಗಾರೆ ಈಗ ಬಾತ್ ಮಾಡಿಕ್ಕಿಲ್ಲ.
ಮಾಡಿಕ್ಕಿಲ್ಲ.
ನೋಡಲ್ಲಿ ಹಿಂಗೆ 2 ಕೆಜಿ 2 ಕೆಜಿ ತರಕಾರಿ ತಗೊಬಂದಿರೋದು.
ನೀನ್ ಅದೇ
2 ಕೆಜಿ ತರಕಾರಿಯ ತರಕಾರಿ ಏನು ಅಟ್ಟಿಲಿ ಇಲ್ಲ, ಇಂಥದ್ದಿಲ್ಲ ಅನ್ನುವಂಗಿಲ್ಲ. ಕಾಲು ಕೆಜಿಗೆ ಚಕ್ಕೆ ತಂದೀವನಿ, ಲವಂಗ ತಂದೀವನಿ. ಹಾಂ, ಅಟ್ಟಿಲಿರೋದ ಮಾಡಿಕಕ್ಕೆ ಮಾಡಿಕ್ಕಿಲ್ಲ ಅನ್ನೋದು. ಹಾಂ, ಮಾಡಿಕ್ಕಿಲ್ಲ ಅನ್ನೋದು. ಹಿಂಗೆ ಹೆಂಗಸ್ರೆಲ್ಲ ಹಿಂಗೆ ಆಗ್ಬಿಟ್ರೆ ಅಟ್ಟಿಲಿ ಎಲ್ಲ ಎಲ್ಲರ ಮನೆಗಳಲ್ಲಿ ಏನಾರ, ಹಾಂ, ಹೆಂಗೆ ಮಾಡೋರು ಗಂಡಸರು? ಹಾಂ, ಇವತ್ತು ಒಂದೊಂದು ರೂಪಾಯಿ ಸಂಪಾದನೆ ಮಾಡೋಕ್ಕೆ ಕಷ್ಟ ಎಷ್ಟಿದದು, ಅಂಥದ್ರಲ್ಲಿ ತಗೊಬಂದು ಕೊಟ್ಟರು ಮಾಡಿಕ್ಕಿಲ್ವಂತೆ. ಈಗ ಬಾತ್ ಮಾಡೋಕ್ಕೆ ಮಾಡ್ತಾಳೆ ಈಗ ತರಕಾರಿ. ಇವಳು ಹಾಕುವಂಥ ಐಟಮ್ ಎಲ್ಲ ಹೇಳ್ತೀವಿ, ಏನೇನು ಐಟಮ್ ಹಾಕ್ತಾಳೆ ಅಂತ ಅಂದ್ಬಿಟ್ಟು. ನೋಡು, ತುಂಬ ಚೆನ್ನಾಗಿ ಮಾಡ್ತಾಳೆ ಬಾತ, ಸಖತ್ತಾಗಿರ್ತದೆ. ಒಂದಿನ ನಾನೇ ಮೂರು ಸಲ ಹಾಕಿಸ್ಕೊಂಡು ತಿಂದಿದ್ದೆ, ಅಷ್ಟು ಸಖತ್ತಾಗಿತ್ತು. ಆ ಥರ ಮಾಡ್ತಾಳೆ ಈಗ ಬಾತ. ಆ ಥರ ಮಾಡಿ ನೀವು ಮೂರು ಸಲ ಅಲ್ಲ, ಯಾಕೆ ಅಂತಂದ್ರೆ ಸ್ವಲ್ಪ ಅಕ್ಕಿ ಜಾಸ್ತಿ ಹಾಕಿ ಹಾಕ್ಬೇಕಾದ್ರೆ ಖಾಲಿ ಆದರೂ ಆಗೋಯ್ತದೆ. ಏನಾರ ಜಾಸ್ತಿ ಮಂದಿ ನಿಮ್ಮ ಮನೆಯಾಗ ಇದ್ರ ಅಷ್ಟು ಚೆನ್ನಾಗಿರ್ತದೆ, ಅಷ್ಟು ಚೆನ್ನಾಗಿ ಮಾಡ್ತಾಳೆ. ಹಾಂ, ಹೊಗಳ್ತಾವನಿಗಲೇ ಈಗ. ಹಾಂ.
ನೀನು ಹೊಗಳ್ಬೇಡ, ಹೋಗು ನೀನು.
ಅಲ್ಲಿ ಹೊಗಳಿದ್ರು ಹೊಗಳ್ಬೇಡ ಅಂತಾಳೆ ನೋಡಲ್ಲಿ. ಪಟಪಟ್ನೆ ಮಕ ಏನು ನೋಡೋದು?
ವಾ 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 ವಾ, ಆಯಿತು, ಬಿಡ್ಸವ ಬಿಡ್ಸವ. ಗಿಣಿಮರಿ ಗಿಣಿಮರಿ ಇವೆರಡು ಅವರೆಕಾಳು ಬಿಡಿಸ್ಕೊಡ್ತಾವೆ. ಕ್ಯಾಮ್ರಾಮ್ಯಾನು ಅವರೆಕಾಳು ಬಿಡಿಸ್ತಾವನೆ, ಕೆನ್ಮರಿನೂ ಅವರೆಕಾಳು ಬಿಡಿಸ್ತಾವೆ. ಇವಳು ಬಾತ್ ಮಾಡೋಕೆ ಈಗ ರೆಡಿ ಮಾಡ್ಕೊತಾವಳೆ. ಇನ್ನು ತೋರ್ತೀನಿ ಏನೇನು ಮಸಾಲ ಐಟಮು ಏನೇನೆಲ್ಲ ಹಾಕ್ತಾಳೆ ಅಂತ. ಇವತ್ತಿನ ಸ್ಪೆಷಲ್, ಟುಡೇ ಸ್ಪೆಷಲ್ ಬಾತು, ಫೇವ್ರಿಟ್ಟು ಬಾತು. ನಮ್ಮ ಬಾತು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನಮಗೆ. ಅದರಿಂದ ಆಲೆ ಟೈಮ್ ಮಾತ್ರ ಆಲೆ 8:30 ಮೇಲಾಗದೆ. ಅದೆಷ್ಟೊತ್ತಿಗೆ ಹಟ್ಟಿಕ್ಕಳ ಕಾಣೆ. ಒಟ್ಟಿನಲ್ಲಿ ಒಂದು 10 ಗಂಟೆ ಆಗೋದೋ ಏನೋ ನೋಡ್ತೀನಿ. ಹಾಕು, ಅದೇನೇನೋ ಮಸಾಲ ಹೇಳು. ಈಗ ಹಾಕ್ಬೇಕಾದ್ರೆ ಹಿಂಗೆ ಎಷ್ಟೆಷ್ಟ ಅದ ಆತ ಇತಿಮಿತಿಯಿಂದ ಹಾಕ್ಬೇಕು ಅನ್ನೋದ. ಆ ಥರ ಇತಿಮಿತಿಯಿಂದ ಹಾಕ್ದಷ್ಟು ರುಚಿಯಾಗಿರ್ತದೆ.
ಚಕ್ಕೆ ಸಾಕು.
ಚಕ್ಕೆ.
ನಾನು ಮಾಡ್ತಿರೋದು 1.5 ಪಾವು ಅಕ್ಕಿಗೆ.
ಒಂದು ನಾಲ್ಕು ಪೀಸ್ ಚಕ್ಕೆ. ಒಂದು ಚಕ್ಕೆ ಒಂಚೂರು ಮುಂದಾಗಿ ಹಾಕು, ಏನೂ ಇಲ್ಲ ಕಣ, ಬಾತ್ ಗಮ್ ಅಂತದೆ.
ಇದಕ್ಕೆ.
ಬಾತ್ ಗಮ್ ಅನ್ಬೇಕು ಅಂತಂದ್ರೆ ಒಂಚೂರು ಚಕ್ಕೆ ಮುಂದಾಗಿರ್ಬೇಕನ.
ಅಂದ್ರೆ ಒಂಥರ ಒಗ್ಗರಣೆ ಹೊಡೀತದೆ.
ಯಾವ ಒಗ್ರು ಹೊಡಿಕಿಲ್ಲ ಕಣ. ಹಾಂ, ಚಕ್ಕೆ ಆಯಿತು. ನೆಕ್ಸ್ಟು?
ಲವಂಗ. ಲವಂಗ ಒಂದು ಮೂರು ಸಾಕು.
ಲವಂಗ ನಾಲ್ಕು ಹಾಕು. ಜಾಸ್ತಿ ಹಾಕ್ದಷ್ಟು, ಲವಂಗ ಜಾಸ್ತಿ ಹಾಕ್ದಷ್ಟು ಖಾರ ಆಯ್ತದೆ. ಹಾಂ, ಆಯಿತು. ಕಾಣದೆ ತಂದಿದ್ದಾನ ನಾನು, ಎಲ್ಲ ಕಂಡೆ ತಂದಿರೋದು ಕಣ. ಅವನು 1/4 ಕೆಜಿ ಕಟ್ಟಿಸ್ಕೊಂಬಂದಿವ್ನಿ ಕಣ, ಯಾವ್ದಾರ ಹಿಂಗೆ ಒಗ್ಗರಣೆಗೆ ಚೆನ್ನಾಗಿರ್ತದೆ ಅಂತಲೇ. ಹಾಂ.
ನಾನು ಅವತ್ತು ಸಾಂಬಾರ್ದು ಹಾಕಿದೆ, ಚೆನ್ನಾಗಿತ್ತು ನುಗ್ಗೆಕಾಯಿ.
ಅಲ್ಲಿ ಚೆಲ್ಲು, ಅರ್ಧ ಕೆಳಿಕೆ ಅರ್ಧ ಒಳಿಕೆ.
ಏ, ಒಂದೇ ತಾನೇ, ಸುಮ್ಮನೆ ಇರು.
ಹಾಂ, ಏ ಒಂದೇ ಅಲ್ವಾ? ಹಾಂ.
ಒಂದ್ ನಾಲ್ಕು ಹಾಕಿದ್ರೆ ಸಾಕು.
ಒಂದು ನಾಲ್ಕು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕ್ದಷ್ಟು ಚಂದ. ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಗ್ಯಾಸ್ಟ್ರಿಕ್ಕು ಪಾಸ್ಟಿಕ್ಕು ಅಂದ್ಬಿಟ್ಟು ನಾವು ಜಾಸ್ತಿ ಒಣ ಮೆಣಸಿನ್ಕಾಯಿನ ಯೂಸ್ ಮಾಡಿ ಉಪಯೋಗಿಸೋದು.
ನಾವು ಅಂದ್ರೆ 3 ಪಾವ್ಗೆ ಒಂದ್ ಆರು ಅಷ್ಟು ಹಾಕ್ತೀನಿ.
3 ಪಾವ್ಗೆ?
ಒಂದ್ ಆರು ಏಳು ಹಾಕ್ತೀನಿ.
ಹಾಂ.
ಈಗ 1.5 ಪಾವ್ಗೆ ಸಾಕು, ನಾಲ್ಕು.
ಸಾಕು, ಈಗ 1.5 ಪಾವ್ಗೆ ಸಾಕು.
ಟೊಮೊಟೊ.
ಟೊಮೊಟೊ, ಹುಳಿ ಟೊಮೊಟೊ. ಅವು ಕಿತ್ಕೊಬಂದಿರೋದು, ನಾನೇ ಕಿತ್ಕೊಬಂದಿರೋದು ತೋಟದಲ್ಲಿ. ಹಾಂ, ಸುಮ್ಮನಿರು. ಟೊಮೊಟೊ ಒಂದು ಲೈಟಾಗಿ, ಆಮೇಕೆ ಒಂದೆರಡು ಬೇಕೇನೋ.
ಅವು ಉತ್ತರಿಸ್ಕೊತೀನಿ.
ಆಮ್ಯಾಕೆ ಉತ್ತರಿಸ್ಕೊಂಡು ಒಂದೆರಡು, ಎರಡು ಮೂರು ನಾಲ್ಕು ಹಾಕಿದ್ರು ನಡೀತದೆ. ಏಕೆಂದರೆ ಟೊಮೊಟೊ ಬಾತ್ ಥರ ಟೇಸ್ಟ್ ಚೆನ್ನಾಗಿ ಬರ್ತದೆ.
ನಾಲ್ಕೇನು ಬೇಕು?
ಮಸಾಲ ಐಟಮು ಕಮ್ಮಿ ಇರಬೇಕು ಅನ್ನದಲ್ಲಿ ಮಸಾಲ ಐಟಮ್ ಜಾಸ್ತಿ ಇರಬಾರ್ದು, ತುಂಬ ರುಚಿಯಾಗಿರ್ತದೆ. ಇದೇನಿದು?
ಇದು ಒಂದೊಂದು ಹಾಕ್ತೀನಿ, ಪಲಾವ್ಗೆ ಹಾಕ್ತೀವಲ್ಲ.
ಪಲಾವ್ಗೆ ಹಾಕು ಹಾಕು. ಪಲಾವು ಅದು ಎಲ್ಲ ತಗೊಂಬಂದೀನಿ.
ಮರಾಠಿ ಮೊಗ್ಗು ಮತ್ತೆ
ಮರಾಠಿ ಮೊಗ್ಗು, ಆಮೇಲೆ ಕಲ್ಲು ಹೂವು ಎಲ್ಲ ತಗೊಬಂದೀವಿ.
ಅವನು ಒಂದೊಂದು ಆಡ್ಸಕ್ ಹಾಕ್ತೀನಿ, ಟೇಸ್ಟ್ ಇರ್ತದೆ.
ಕಲ್ಲು ಹೂವು, ಮರಾಠಿ ಮೊಗ್ಗು, ಆಮೇಲೆ ಅದೆಂಥದ್ದು ಪಲಾವ್ ಎಲೆ, ಅವೆಲ್ಲನ ಸೆಟ್ಟನೆ ತಗೊಬಂದೀನಿ ಎಲ್ಲನೇ.
ಪಲಾವ್ ಎಲ್ಲ ಈಗ ಯಾಕೆ ತಗತ್ತದೆ?
ಅಲ್ಲ, ಸೋಪು ಸೋಂಪು ನಂಗೆ ಇರ್ತದಲ್ಲ ಅದು.
ಸೋಂಪ ಆಡ್ಸಕ್ಕೆಲ್ಲ ಹಾಕೋದು ಕಣ.
ಚಂದ ಒಂಚೂರ.
ಆಡ್ಸಕ್ ಬೇಡ ಕಣ, ಆಡ್ಸು.
ಹಾಕೊಂಡು.
ಸಾಕು ಸಾಕು ಸಾಕು, ಆಡ್ಸು.
ಆಯ್ತು.
ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು.
ಶುಂಠಿ.
ಶುಂಠಿ, ಹಾಂ, ಶುಂಠಿ ಇಷ್ಟಪ್ಪ. ಇದು ಮಸಾಲೆಗೆ. ತರಕಾರಿ ಕುಯ್ಕತೀನಿ ಪಟಪಟ್ನೆ. ಮುಡ್ಸ್ರಲ್ಲ, ಆಯ್ತ್ರಲ್ಲ.
ಇವತ್ತು ಲೇಟ್ ಆಗೋದೆ.
ನೀನು ತತ್ತನ. ಹಾಂ, ಏ ಅವರೆಕಾಳುನು ಹಾಕು, ಚೆನ್ನಾಗಿರ್ತದೆ.
ಒಂದ್ ಮೂರ ಹಾಕ್ತೀನಿ.
ಹಾಂ.
ಮೂರೇ ಮೂರ.
ಹಾಂ.
ಬೆಳ್ಳುಳ್ಳಿನೇ ತೋರ್ಲಿಲ್ಲ ಅಲ್ಲಿ ನಾವು.
ಬೆಳ್ಳುಳ್ಳಿ, ಹಾಂ, ಮಸಾಲ ಒಳಿಕೆ ಹಂಗೆ ಬೆಳ್ಳುಳ್ಳಿ. ತಲೆ ಪೂರ್ತಿ ಕಾಣ್ತದಲ್ಲ? ಕಾಣ್ತಾ, ಪೂರ್ತಿ ಕಾಣಲಿ. ಆ ಮಸಾಲ ಏನು ಮಸಾಲ ಹೇಳ್ದೋ ಆ ಮಸಾಲದೊಳಿಕೆ ಬೆಳ್ಳುಳ್ಳಿ, ಈರುಳ್ಳಿ ಹಾಕಿಕ್ಕಿಲ್ವಾ? ಈರುಳ್ಳಿ ಹಾಕಿಕ್ಕಿಲ್ವಂತೆ. ಹಾಂ.
ಆಮೇಲೆ ಬೇಡ ಅಂದ್ಬಿಟ್ಟು ಹಾಕು.
ಓ, ಹಂಗೆ.
ಇದೇ ಒಂಥರ ಟೇಸ್ಟ್ ಇರ್ತದೆ, ಅದೇ ಒಂಥರ ಟೇಸ್ಟ್.
ಓ, ಈರುಳ್ಳಿ ಹಾಕಿದ್ರೆ ಒಂಥರ ಟೇಸ್ಟ್ ಅಂತೆ, ಈರುಳ್ಳಿ ಹಾಕ್ಲಿಲ್ಲ ಅಂದ್ರೆ ಒಂಥರ ಟೇಸ್ಟ್ ಅಂತೆ. ಹಾಂ.
ಚೆಕ್ ಮಾಡಿದೆ ಒಂದ್ ದಿವಸ.
ಬಪ್ಪ ಇಲ್ಲಿ, ಇತ್ತಾಗ ಬಾ, ಇತ್ತಾಗ ಬಾ.
ಅದಕ್ಕೆ ಅವತ್ತಿಂದ ಈರುಳ್ಳಿ ಬೇಡ.
ಇತ್ತಾಗ ಬಾ.
ಚೆಕ್ ಮಾಡ್ಬಿಟ್ಟಿದ್ದೆ.
ಹಾಂ, ಇವತ್ತಯ್ಯ.
ಕೊಡ್ತಾರದು ಹಿಂಗೆ.
ಓ, ಇನ್ಯಾವತ್ತ ಕೂದ ಇಲ್ಲ ನಿನಗೆ.
ಯಾವತ್ತು ಬೈಕ ಬೈಕ್ ಅಂತ ಆಚೆ ಬೈತಾನೆ.
ಹಾಂ.
ಹಂಗ್ ಮಾಡಿಲ್ಲ, ಹಿಂಗ್ ಮಾಡಿಲ್ಲ ಅಂತ.
ಇಷ್ಟು ಮಾಡ್ಕೊಡಿಕ್ಕಿಲ್ವಲ್ಲ ಯಾರುವೇ?
ಯಾಕೆ?
ಯಾರೋ ಕೆಲವ್ರು ಮಾಡ್ಕೊಡ್ತಾರೆ.
ಓ.
ಕೆಲವ್ರು ಮಾಡ್ಕೊಡಿಕ್ಕಿಲ್ಲ. ಅಲ್ಲಿ ಅಕ್ಕರೆಲ್ಲ ಕಾಮೆಂಟ್ ಮಾಡ್ತಾ ಇಲ್ವಂಗಂತ.
ಏನಂತ?
ಅಯ್ಯೋ ಅಣ್ಣ, ನನ್ನ ಗಂಡ ಒಂಚೂರು ಹೆಲ್ಪೇ ಮಾಡಿಕ್ಕಿಲ್ಲ ಕಣಣ್ಣ ಮನೇಲಿ ಅಂತ. ಹಾಂ ಹಾಂ, ಎಲ್ಲ ನಿನ್ನ ಇಂಥ ಗಂಡನ ಪಡಿಯಕ್ಕೆ ನೀನು ಹೆಂಡ್ತಿ ಪುಣ್ಯ ಮಾಡಿದ್ಲು ಕಣಣ್ಣ ಅಂತ.
ಇದ್ರಲ್ಲೆಲ್ಲ ಸಿಂಡು ಅಂತ.
ಹಾಂ.
ಇದ್ರಲ್ಲಿ ಸಿಂಡು ಅಂತ.
ನಿಮ್ಮ ಗುಣ ಏನು ಗೊತ್ತಾ ನಿಮ್ದು? ಕೆಲವ್ರದ್ದು ಅತೃಪ್ತಿ, ತೃಪ್ತಿ ಅಂತೂ ಇಲ್ಲ. ತಾಡೋ ಹೆಂಗೋ ಜೀವನ ಚೆನ್ನಾಗದೆ ಅಂತ ಒಂದು ಇದು ಇಲ್ಲ, ಅತೃಪ್ತಿ ಮನ್ಸು ನಿಮ್ದು.
ಅದೇ ಮೇಲ್ ಚೆನ್ನಾಗಿ.
ಎಷ್ಟೇ ಎಲ್ಲ ಈಗ ದೂರದ ಬೆಟ್ಟ ನುಣ್ಗೆ ಅಂತ ಕಾಣದೆ ಹೇಳಿಲ್ಲ ಜನ. ಅವ್ರ ಚಂದ ಇವ್ರ ಚಂದ, ಅಯ್ಯೋ ಇಲ್ಲಿ ಆಗದ ಮದುವೆಯ, ಅಲ್ಲೆಲ್ಲಾರ ಆಗ್ಬೇಕಾಯ್ತು, ಅತ್ತಾಗ ಆಗ್ಬೇಕಾಯ್ತು, ಇತ್ತಾಗಾಯ್ತು, ಇವರು ಕ್ವಾಟ್ಲೆ ಪಾಟ್ಲೆ ಈ ಸಹಜವಾಗಿ ಅನ್ಕೋತಾರೆ ಕೆಲವ್ರು. ಅವರೇ ಅವ್ರು ಏನು ಗೊತ್ತಾ, ಎಲ್ಲೋದ್ರೂ ಅದೇನೋ ಯಗಣ ಏನು ಹೇಳು, ಬಿಲ ಕೆರಿಬೇಕಂತೆ. ಯಗಣ ಎಲ್ಲಿಗೆ ಹೋದ್ರು ಬಿಲ ಕೆರಿಬೇಕಂತೆ. ಹಂಗೆ ಯಾರನ್ನೇ ಕಟ್ಕೊಂಡ್ರು, ಯಾರು ಯಾರನ್ನೇ ಕಟ್ಕೊಂಡ್ರು ಕಷ್ಟ ಅನ್ನೋದು ನೋವು ಅನ್ನೋದು ಇದ್ದೇ ಇರ್ತದೆ. ಅದ ತಿಳುವಳಿಕೆ ಇಲ್ಲದೆ ಇರೋರು ಏನೋ ಹೇಳೋದು ಹೇಳು. ಹಾಂ, ಅಯ್ಯೋ ಇಲ್ಲಿ ಕಷ್ಟ, ಇಲ್ಲಿ ಕಷ್ಟ, ಇಲ್ಲಿ ಕಷ್ಟ ಅನ್ನೋದು. ಹಂಗೆ ಚಂಚಲ ಚಂಚಲ ಮನ್ಸು, ಕೋತಿ ಮನ್ಸು ಅಂತ ಯಾಕಂತಾರೆ ಹೇಳು? ಕಾಣದೆ ಅಂದಾರ ಕೋತಿ ಮನ್ಸು ಅಂತ. ಇರೋದ್ರಲ್ಲಿ ತೃಪ್ತಿ ಪಡಮ್ಮ, ಖುಷಿ ಪಡಮ್ಮ ಅನ್ನೋದಿಲ್ಲ, ಬರೀ ಅತೃಪ್ತಿ.
ನಾನು ಹೇಳದ್ ಮಾತ ನೀನು ಯಾವತ್ ಕೇಳಿದಿ?
ಯಾಕೆ ಕೇಳಬೇಕು ಅಂತ?
ಅದೇ ಯಾವತ್ ಕೇಳಿದಿ?
ಯಾಕೆ ಕೇಳಬೇಕು ಅಂತ ಹೇಳು.
ಈಗ ಇಂಥ ತಕ ಹೋಗ್ಬೇಕು ಅಂದ್ರೆ ಅವ್ರೇನ್ ಮಾಡಿದರು?
ಹಾಂ. ಹಾಂ.
ಅಲ್ಲಿಗೆ ಯಾಕೆ ಹೋದಿ?
ಹ್ಞೂ, ಹಂಗೆ ನಾನು ನಾವಾಯ್ತು, ನಮ್ಮ ಕೆಲಸ ಆಯ್ತು ಅಷ್ಟೇ.
ನೀನ್ ಅಡ್ಗೆ ಮಾಡ್ಕೊಟ್ಬಿಟ್ರೆ ಸಾಕ?
ಹಾಂ.
ಎಲ್ಲದ್ರಲ್ಲೂ ಚೆನ್ನಾಗಿ ನೋಡ್ಕೊ.
ಓ, ಹಂಗಂತ ಇಲ್ಲಿ ಈ ಶುದ್ಧ ಬಳಗಾವ್ರೆ ಅಂತ ಕರ್ದಕ್ಕೆಲ್ಲ ಹೋಯ್ತಾರಿಕಿಲ್ವಾ? ಹೋಗಿ ಖರ್ಚು ಮಾಡ್ಕೊ ಬರೀಕಿಲ್ವಾ? ನಿನ್ನಂತ ಎಡವಟ್ಟಾದ್ರೆ ಹಂಗಂತಾರೆ ಹೋಗ್ಬೇಕು ಅಂತ. ಬುದ್ಧಿವಂತ ಆದ್ರೆ ಯಾರು ಹಂಗ ಅನ್ನಿಕ್ಕಿಲ್ಲ. ಬರೀ ಖಾಲಿ ಪಲಾವ್ ಮಾತು.
ಹಾಂ, ಅಷ್ಟೇ ಯಾಕನ ನೀನು ಅಷ್ಟೇ ಆತ.
ಬಾತ್ ಮಾಡ್ಕೊಡ್ತಾನೆ, ಅಕ್ಕಿ ಹಾಕಮ್ಮ ಅಂತಿದ್ದೆ.
ಹಾಂ, ಅಯ್ಯೋ, ಅದು ನಾನಿಲ್ಲಿ ಉತ್ತರಿಸ್ಕೊಡ್ತಾ ಇರೋದ್ಕಲ್ಲ.
ಲೇಟ್ ಆಗಿರೋದಕ್ಕೆ ಇವತ್ತು 8 ಗಂಟೆ ಅನ್ಬಿಟ್ಟು.
ಉತ್ತರಿಸ್ಕೊಡ್ತಾ ಇರೋದ್ಕಲ್ಲ, ನೀನು ಮಂಟಾಗ್ತಾ ಇರೋದು ಕಣ.
9 ಗಂಟೆ ಕಂದ್ರಿ.
ಹಾಂ.
8 ಗಂಟೆ ಅಲ್ಲ.
ಹಾಂ, ಪಟ ಪಟ್ ಹಾಕೋ ಈಗ, ಒಗ್ಗರಣೆಗೆ ಹಾಕೋ ಈಗ. ಒಗ್ಗರಣೆಗೆ ಹಾಕದ ತೋರ್ತೀನಿ, ಏನೇನು ಹಾಕ್ತಾಳೆ ಒಗ್ಗರಣೆಗೆ, ಹೆಂಗೆ ಹೆಂಗೆ ಹಾಕ್ತಾಳೆ, ಹೆಂಗೆ ಹೆಂಗೆ ಮಾಡ್ತಾಳೆ ಅಂತ. ಎಣ್ಣೆ ಬಿಟ್ಟಿದ್ದಾಳ ಬಿಟ್ಟಿಲ್ವ ಕಾಣೆ. ನೀವು ಹಂಗೆ ಮಾಡೋದು, ಮೊದಲು ಪಲಾವ್ ಎಲೆ ಹಾಕ್ಬಿಡಿ, ಆಮ್ಯಾಕೆ ಎಣ್ಣೆ ಬಿಡಿ. ಆದರೂ ಎಲ್ಲಿ ಟ್ರೈನಿಂಗ್ ತಗೊಂಡ್ಲೆ ಅಡುಗೆ ಮಾಡೋದ ಹಿಂಗೆ?
ಹಂಗೆ.
ಹಂಗೆ ಡಿಫ್ರೆಂಟು. ಹಾಂ, ಇಲ್ಲೇ ಪಲಾವ್ ಎಲೆ ಅವೆಂತೆಂಥವು ಬಾತ್ ಕಾಕವೆಲ್ಲ ಐಟಮ್ ಮೊದಲು ಹಾಕ್ಬಿಟ್ಟು ಆಮ್ಯಾಕೆ ಎಣ್ಣೆ ಬಿಡ್ತಾವಳೆ. ಆದರೂ ಎಂಥ ತರಬೇತಿ ಕೊಟ್ಟವ್ರಲ್ಲ ನಿನಗೆ, ಗ್ರೇಟ್ ಕಲೆ. ಅಪ್ರಿಸಿಯೇಟ್ ಮಾಡಬೇಕು ನಿನ್ನ.
ನೀನೇನು ಮಾಡ್ಬಿಡ, ನೀನು ಏನೇ ಮಾಡಿದ್ರು ಏನು ಮಾಡಿಲ್ಲ ಅಂತ ಹೇಳು.
ವಾ, ಹೌದಾ? ಹಾಂ, ಈಗ ಎಣ್ಣೆ ನೆಕ್ಸ್ಟು ಅವು ಇವು ಎಣ್ಣೆಗೆ ಹಾಕ್ಬೇಕಾ ಇವ?
ಅದೇ ಹಾಕಿವಿ.
ಹಾಂ, ಉರಿ ಉರಿ ಪಟ ಪಟ್ನ ಈಗ ನೋಡ್ಕಳೆ. ಈಗ ಎಣ್ಣೆ ಮೊದಲು ಪಲಾವ್ ಎಲೆನ ಎಲ್ಲ ಹಾಕ್ಬಿಟ್ಟು ಆಮ್ಯಾಕೆ ಎಣ್ಣೆ ಬಿಟ್ಬಿಟ್ಟು ಹುರ್ಕತಾವಳೆ, ಅದಕ್ಕೆ ಬಾತ್ ಟೇಸ್ಟ್ ಬರೋದು. ಆಮೇಲೆ ಇವೆಲ್ಲ ಹಾಕ್ಬಿಟ್ಟು ಈಗ ಹುರ್ಕತಾಳೆ ಒಮ್ಮೆಗೆ. ತಕಬಾಲ ಪಟ ಪಟ್ನೆ ಕೊಡಲಿ.
ಏನ್ ತಿಂತಾ ಇದೀ?
ಕ್ಯಾರೆಟು ತೊಳ್ಕ ತಿಂತದೀಯಾ? ಈರುಳ್ಳಿ ಯಾವಾಗ ಕೊನೆಯಲ್ಲಿ ಹಾಕದ ಈರುಳ್ಳಿಯಾ?
ಅದೆಲ್ಲ ಒಂಚೂರು ಇದಾದ್ಮೇಲೆ.
ಹಾಂ, ಅವೆಲ್ಲ ಒಂಚೂರು ಇದಾದ್ಮೇಲೆ.
ಅವು ಬೆಳ್ ಬೆಳಗಾಗ್ಬೇಕು.
ಹಾಂ, ಅವೆಲ್ಲ ಬೆಳಗ್ಗೆಳಗಾದ್ಮೇಲೆ ಆಮೇಲೆ ಈರುಳ್ಳಿ ಕೊನೆಯಲ್ಲಿ ಹಾಕೋದು.
ಫ್ರೈ ಮಾಡ್ಬಿಟ್ಟು.
ಆಮೇಲೆ ಫ್ರೈ ಮಾಡಿಬಿಟ್ಟು.
ಆಮೇಲೆ ತರಕಾರಿ ಹಾಕ್ತೀನಿ.
ಆಮೇಲೆ ತರಕಾರಿ ಹಾಕಿಯಾ? ಹಾಂ, ಈ ಥರನೇ ಮಾಡಬೇಕು ನೀವು ಬಾತ.
ಅವ್ರ ಸ್ಟೈಲಲ್ಲಿ ಅವ್ರು ಮಾಡ್ತಾರೆ, ನಮ್ಮ ಸ್ಟೈಲಲ್ಲಿ ನಾವು ಮಾಡ್ತೀವಿ.
ಓ, ನಿನ್ನ ಸ್ಟೈಲು ಇದು.
ಅವರೇ ಒಂಥರ ಕಲ್ತಿರ್ತಾರೆ.
ಬುದ್ಧಿಯ?
ಆ?
ಅವರೇ ಒಂಥರ ಬುದ್ಧಿ ಕಲ್ತಿರ್ತಾರೆ.
ಅಲ್ಲ, ಎಲ್ಲ ನನ್ನ ಥರನೇ ಇದ್ದಾರಾ?
ಓ, ಇರೀಕಿಲ್ಲ.
ಹಾ, ಮತ್ತೆ ಅವ್ರು ಬೇಕಾದಂಗ ಅವ್ರು ಮಾಡ್ಕೊತಾರೆ, ನಮಗ್ ಬೇಕಾದಂಗ ನಾವು ಮಾಡ್ತೀವಿ.
ಹಾಂ, ಪವನ ಅಂದ್ರೆ ನೀನು ಒಬ್ಳಕನ?
ಇನ್ಯಾರೋ 16 ಜನ ನನ್ನ ಥರ ಯಾರಿದ್ದಾರು?
ಯಾರೂ ಇಲ್ಲ. ಓ, ನಿಂಗೆ ಇಷ್ಟು ಅಂದ ಚಂದವಾಗಿ ಉಡ್ಬೇಕು ಅಂದ್ರೆ ಯಾರು?
ಹೇಳ್ದೆ, ನನ್ ಥರ ನೋಡಕ್ಕೆ.
ನೋಡಕ್ಕೆ ಯಾರು?
ಒಬ್ರಿಗೆ ಅಲ್ಲಿದ್ರೆ ಕಡ್ಲೆ ಇರಕ್ಕಿಲ್ಲ, ಕಡ್ಲೆ ಇದ್ರೆ ಅಲ್ಲಿ ಇರಕ್ಕಿಲ್ಲ.
ಓ, ಹಂಗೆ. ಓ, ಹಾಂ ಹಾಂ ಹಾಂ.
ಹಂಗೆ ಏನಾರು ಒಂದೊಂದು ಇರ್ತವೆ.
ಇರ್ತವೆ ಇರ್ತವೆ.
ಬರೀ ಅಡುಗೆ ಮಾಡ್ಕೊಟ್ಬಿಟ್ರೆ ಸಾಕು.
ಸಾಕು, ಇನ್ನೇನು ಬೇಡ.
ಬೇಡ.
ಹಾಂ, ಎಷ್ಟು ಜಾಸ್ತಿ ಹಾಕಿದೆ ದೇವ್ರಿಗೆ? ಓ, ಪೂಜೆ ಮಾಡೋಕ್ಕೆ ಹೋಯ್ತಿರ್ನಿಲ್ವೇನೋ ಅಂತ. ಅದೇ ನನ್ನಂತ ಸಿಗಕ್ಕೆ.
ನಾನು ಆ ದೇವ್ರಿಗೆ ಬಂದು ಅಂತ ನೋಡಿಲ್ಲ.
ನೋಡೇ ಇರ್ನಿಲ್ವಂತೆ ಕೇಳ್ಕ.
ಇಲ್ಲೇ ಇರ್ಲಿಲ್ಲ, ಒಂದು ರುದ್ರಂಗುಡಿ ಹೋಯ್ತಿದ್ದೋ.
ಹಾಂ.
ಅದು ಬಿಟ್ರೆ ಚುಂಚನಗಿರಿಗೆ ಹೋಗಿದ್ದೆ.
ಹಾಂ. ಮತ್ತು ಕಾಮೆಂಟಲ್ಲೆಲ್ಲ ನಾಲ್ಕು ಜಾಸ್ತಿ ಹಾಕ್ಬಿಟ್ಟವಳೆ ನಿಮ್ಮ ಹೆಂಡ್ತಿ ದೇವ್ರಿಗೆ, ಅದಕ್ಕೆ ನಿಮ್ಮಂಥ ಗಂಡನ ಪಡೆದಿರೋದು ಅಂತ ಕಾಮೆಂಟ್ ಮಾಡ್ತಿದ್ರು. ನೀನು ನೋಡಿದ್ರೆ ದೇವಸ್ಥಾನಕ್ಕೆ ಹೋಗಿಲ್ಲ ಅಂತ ಅಂತಿದ್ದೆ. ಹಾಂ.
ಅಂದ್ರೆ ನಾನು ಒಳ್ಳೆತನಕ್ಕೆ ನೀನು ಸಿಕ್ಕಿರೋದು.
ಓ, ಇವಳು ಒಳ್ಳೆತನಕ್ಕೆ ನಾನು ಸಿಕ್ಕಿರೋದು ಅವಳಿಗೆ.
ಇಲ್ಲ, ಸುಮ್ನೆ ದೇವ್ರು ಮಾಡಿ ಕಳ್ಸ್ಬಿಡ್ತಾನೆ.
ಓ, ಹಂಗೆ. ಹಾಂ.
ಏನಾರು ಒಂದು ಒಳ್ಳೇದಿದ್ದೇ ಇರ್ತದೆ.
ಓ ಮೈ ಗಾಡ್.
ಸುಮ್ ಸುಮ್ಮನೆ ಸಿಗಲ್ಲ.
ದೇವರೇ ಹೇಳಲೇ. ಹಾಂ, ಹಂಗೆ. ಹಾಂ, ಈಗ ಅದ್ರೊಳಗೆ ಹಾಕಬಿಡೋದು ನೀವು?
ತರಕಾರಿ ಹಿಂಗೆಲ್ಲಾನು ತೊಳ್ದ.
ಓ, ಈ ಥರ ಕಾಳನ್ನ, ಅವರೆಕಾಳನ್ನ ಅದ್ರೊಳಗೆ ಹಾಕಂಡು ಹಾಂ, ತೊಳೆದ್ಬಿಟ್ಟು ಫ್ರೈಗೆ ಹಾಕೋದಷ್ಟು ಟೇಸ್ಟ್ ಚೆನ್ನಾಗಿ ಬರ್ತದೆ.
ತೊಳಿಲೇಬೇಕಲ್ಲ. ಅದಕ್ಕೆ ಒಳಗೆ ಹಾಕೊಂಬಿಡ್ತೀವಿ.
ಆಯ್ತಾ, ಹಿಂಗೆ ಬ್ರೌನ್ ಕಲರ್ ಬರ್ಬೇಕಾ?
ಇನ್ನೂ ಹಸಿ ಬರಬೇಕು.
ಇನ್ನೂ ಒಂಚೂರು ಸಾಕು, ಹಾಕು, ಏನೂ ಇಲ್ಲ. ಈಗ ಈ ತರಕಾರಿ ಹುರ್ಕಂದ್ರೆ ಅದೇ ಆಯ್ತದೆ.
ಅರ್ಧಂಬರ್ಧಂ ಬೆಂದದೆ ಈರುಳ್ಳಿ.
ಹಾಂ ಹಾಂ.
ಇನ್ನೊಂದು 5 ನಿಮಿಷ.
ಹಾಂ.
ನಾನು ಹಂಗೆ ಮಾಡಕ್ಕೆ.
ಎಣ್ಣೆ ಕಮ್ಮಿ ಆದರೂ ಪರವಾಗಿಲ್ಲ, ಒಂಚೂರು ನೀರು ಬಿಟ್ರೆ ಬಾತು ಒಂದು ಸ್ವಲ್ಪ ತೊಪ್ಪೆ ತೊಪ್ಪೆ ಹಂಗಿದ್ರೆ ರುಚಿ ಚೆನ್ನಾಗಿರ್ತದೆ ತಿನ್ನಕ್ಕೆ ಕಣ. ಹಾಕು ಈಗ ತರಕಾರಿಯ.
ನಾನು ಹಂಗೆ ಹಾಕೊಂಡ್ರೆ ನಾನು ತರಕಾರಿ
ಅಲ್ಲೇನು ಹುಡುಕ್ತಾ ಇದೀ? ತರಕಾರಿ ಎಲ್ಲ ತೆಗ್ದಾಕದಲ್ಲ, ಹಾಕು. ಅದೇನೋ ಗಾದೆ ಹೇಳ್ತಾರಲ್ಲ, ಮಡಿನಲ್ಲಿ ಬಿಟ್ಬಿಟ್ಟು ತಡಿನಲ್ಲಿ ಹಿಡಿತಿದ್ರಂತೆ ಹಂಗೆ. ಅರ್ಧ ಅರ್ಧ ಕೆಜಿ ತರಕಾರಿ ಒಣಗಿಸ್ಬಿಟ್ಟು ಆಚೆ ಕೆಸಿಯೋದು, ಅದ್ರೊಳಗೆ ಯಾವ ಪೀಸ್ ಅವಲ್ಲ ಅವು ಹುಡುಕ್ತಾ ಇರೋದು. ಹಾಕು, ಟೊಮೆಟೊ ಹಾಕು ಅಲ್ಲೇಯ ಒಂದೇ ಸಲ.
ಅಂದ್ಮೇಲೆ ನಾನು ಯಾವಾಗ ಇದು ಮಾಡಿದ್ದು, ಯಾವ ಸ್ಮೆಲ್ ಹೋಗ್ಲಿ ಇರು ತರಕಾರಿದು. ನಾನು ಹಸಿ ಸ್ಮೆಲ್.
ಟೊಮೊಟೊನು ಅಲ್ಲೇ ಫ್ರೈ ಆಗಲಿ.
ಆಯ್ತದೆ ಅದೇನೋ ಸುಮ್ಮನೆ. ಟೊಮೊಟೊ ಹಾಕ್ಬಿಟ್ಟು ಹಾಕೋದು ನಾನು, ಫ್ರೈ ಆಯ್ತದೆ ಬಿರ್ನೆ ಟೊಮೊಟೊ. ರುಚಿ ಹಾಕ್ಬಿಟ್ಟು ಹಾಕಿದ್ರೆ, ಟೊಮೊಟೊ ಹಾಕ್ಬಿಟ್ಟು ಎಲ್ಲ ರುಚಿ ಹಾಕ್ಬಿಟ್ರೆ ಬಿರ್ನೆ ಫ್ರೈ ಆಯ್ತದೆ.
ಓ, ಹಂಗೆ ನಿಮ್ಮ ಕಡೆ ಹಂಗೆ ಮಾಡೋದು?
ಟೊಮೊಟೊ ಗೊಜ್ಜಿಗೆಲ್ಲ ಹಂಗೆ ಮಾಡೋದು.
ವಾ, ನನಗೆ ಗೊತ್ತೇ ಇರಲಿಲ್ಲ. ಹಾಂ, ಟೊಮೊಟೊ ಹಾಕಿದ್ಲು ಈಗ, ಟೊಮೊಟೊ ಹಾಕ್ಬಿಟ್ಲು.
ಒಂದಿದ.
ಹಾಂ ಹಾಂ, ಈಗ ಉಪ್ಪು ಹಾಕ್ತಾವಳೆ. ಹಾಂ, ಎಷ್ಟು ಸ್ಪೂನ್ ಬೇಕು ಉಪ್ಪು?
1.5 ಆದ್ರೆ ಸಾಕು.
ಓ, 1.5. ಒಂದು ಅಂದಾಜಲ್ಲಿ ಪರವಾಗಿಲ್ಲ, ಸುಮಾರು ಕಲ್ತ್ಕೊಬಿಟ್ಟಿದ್ದಿ.
ಸಾಕು, ನಮ್ಮ ಮನೆಗೆ 1.5 ಸಾಕು.
ಓ, ನಿಮ್ಮ ಮನೆಗೆ.
ಆದ್ರೆ 2 ಸ್ಪೂನ್ ಬೇಕು.
ಓ, ಅದು ಎಲ್ಲ, ಅದು ಲೆಕ್ಕಾಚಾರ ಎಲ್ಲ ಗೊತ್ತಾ? ಅಲ್ಲೆಷ್ಟು ಹಾಕ್ಬೇಕು, ಇಲ್ಲಿ ಎಷ್ಟು ಹಾಕ್ಬೇಕು ಅಂತ?
ಅಲ್ಲಿ ಮುಂದು.
ಅಲ್ಲಿ ಮುಂದೋಗು, ಕೈ ಮುಂದು.
ಇಲ್ಲಿ ಇಂದು ನಾವು ಸೆಪ್ಪೆ ತಿಂತೀವಿ ಇಲ್ಲಿ. ಅಲ್ಲಿ ಸೆಪ್ಪೆ ತಿನ್ನಕ್ಕಿಲ್ಲ.
ಓ, ಅಲ್ಲೆಲ್ಲ ಬರೀ ಉಪ್ಪನ್ನ ತಿಂತಾರೆ ನಿಮ್ಮೂರಲ್ಲಿ.
ಕರೆಕ್ಟ್ ಆಗಿರ್ಬೇಕು ಒಂಚೂರು. ಸೆಪ್ಪೆನೂ ಇರ್ಬಾರ್ದು. ಇಲ್ಲಿ ಸೆಪ್ಪೆ ಆದ್ರೂ ತಿನ್ಕೋತೀವಿ ನಮ್ಮ ಮನೇಲಿ. ಅಲ್ಲಿ ತಿನ್ನಿಕ್ಕಿಲ್ಲ ಸೆಪ್ಪೆ.
ತಿನ್ನಿಕ್ಕಿಲ್ಲ, ಹಳ್ಳಕ್ಕೆ ಎಸ್ಬಿಡ್ತಾರೆ.
ಇಲ್ಲ, ಇನ್ನೊಂಚೂರು ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊತಾರೆ.
ಓ, ಹಂಗೆ. ಹಾಂ.
ನಮ್ ಕೈ ಹಿಂದು ಅಲ್ಲಿ.
ಇಷ್ಟಿಷ್ಟು ಅಂದರೆ?
ಈಗ ನಮ್ಮನೇಲಿ ಮೂರ್ ಜನ ಅವಿ. ಅಲ್ಲಿ ಎಷ್ಟು, ಅಲ್ಲಿ ನಾಲ್ಕು ಜನ ಅವ್ರೆ.
ಹಾಂ. ನಾಲ್ಕು ಜನ.
ಅಂದ್ರೆ ಎರಡ್ ಟೈಮ್ಗೂ ಮಾಡ್ಕೋತೀವಿ ಬಾತ ಅಲ್ಲಿ. ಇಲ್ಲಿ ಒನ್ ಟೈಮ್ ಮಾಡ್ಕೋತೀವಿ.
ಓ, ಎರಡು ಟೈಮ್ ಮಾಡ್ಕೊಂಡು ಒಂದೇ ಸಲ ಮಾಡ್ಕೊಬಿಟ್ಟು ಮಧ್ಯಾಹ್ನ ಗಂಟೆ ತಿನ್ನೋದು. ಮಧ್ಯಾಹ್ನ ಯಾರು ಅಡುಗೆ ಮಾಡೋರು ಯಾರು ಅಂತ.
ಮಧ್ಯಾಹ್ನ ತಿಂತೀವಿ. ಆಮೇಲೆ ಬಾತು ಅಂದ್ರೆ ನಮ್ಮ ಮನೇಲಿ ಅಲ್ಕ ಇಷ್ಟ.
ಓ, ಹಂಗೆ. ಹಾಂ ಹಾಂ ಹಾಂ.
ಬಾತು ಅಂದ್ರೆ ಎರಡ್ ಟೈಮ್ ಅಲ್ಲ, ಮೂರ್ ಟೈಮು ತಿಂತಾರೆ ಐಕ್ಳುಗಳು. ಅಷ್ಟೇ ಇಷ್ಟ ಬಾತು ಅಂದ್ರೆ.
ಹಾಂ, ಈ ಮಿಕ್ಕನ್ನೋದು ಹಳ್ಳಕ್ಕೆ ಎಸ್ಬಿಡ್ತೀರಿ?
ಇಲ್ಲ, ಸಾಯಂಕಾಲ ತಿಂತಾರೆ.
ಸಾಯಂಕಾಲ ಮಿಕ್ಕತ್ತು ಅಂದ್ರೆ ನೈಟು ತಿಂತೀರಿ?
ಹ್ಞೂ.
ಹಾಂ.
ಈಗ ಮಧ್ಯಾಹ್ನ ತಿಂತೀವಿ. ಮಧ್ಯಾಹ್ನಕ್ಕೆಲ್ಲ ಖಾಲಿ ಆಯ್ತದೆ, ಏನು ಉಳ್ಕೊಳಕ್ಕೆ.
ಓ, ಇವಾಗ ಮಸಾಲ ಹಾಕೋದು. ಈಗ ಅಷ್ಟೆಲ್ಲ ಫ್ರೈ ಮಾಡ್ಕೊಂಡವಳೆ, ಇವಾಗ ಮಸಾಲ ಹಾಕ್ತಾವಳೆ. ಹಾಂ, ಇದಕ್ಕೆ ಒಂದು ಬೆಳ್ಳುಳ್ಳಿ ಆ್ಯಡ್ ಮಾಡೋದು ಬಿಟ್ಬಿಟ್ಟಿದೆ ಅಲ್ಲಿ ಮೊದಲು ವಿಡಿಯೋ ಹಿಡಿದಾಗ. ಬೆಳ್ಳುಳ್ಳಿ ಲಾಸ್ಟಲ್ಲಿ ಬೆಳ್ಳುಳ್ಳಿ ಹಾಕೊಂಡು ರುಬ್ಕೊಂಡಿರೋದು. ಮಸಾಲ ಕಮ್ಮಿ ಇರಬೇಕು, ಕಮ್ಮಿ ಇದ್ದಷ್ಟು ಬಾತು ಟೇಸ್ಟ್ ಬರ್ತದೆ.
ನಾನು ಹೊಸಿನೇ ಆಡ್ಸೋದು.
ನಮ್ಮ ಬಿಟ್ಟಿಲ್ಲಿ ಹೊಸ ಸೀನೆ ಆಡ್ಸೋದು.
ವಾವ್.
ಇವಾಗ ಏನಿಲ್ಲ, ಈಗ ಮಸಾಲ ಹಾಕವಳೆ. ಅದಕ್ಕೆ ಅಳತೆಗೆ ತಕ್ಕಷ್ಟು ನೀರು. ಮುಚ್ಚಲ ಬಾಯ. ಅಳತೆಗೆ ತಕ್ಕಷ್ಟು ನೀರು ಊದ್ಬಿಟ್ಟು ಎಷ್ಟು ಪಾವು ಅಕ್ಕಿ ಹಾಕಿರೋದು?
ನಾನು 1.5 ಪಾವು.
1.5 ಪಾವು. 1.5 ಪಾವಿಗೆ ನೀರು, ಅದಕ್ಕೆ ಎಷ್ಟು ಬೇಕಷ್ಟು ನೀರು ಬಿಟ್ಬಿಟ್ಟು ಈಗ ಮಳಸ್ಕೊಳ್ಳೋದು.
ಇದು ಚೆನ್ನಾಗಿ ತರಕಾರಿ ಎಲ್ಲ ಹಿಡಿಬೇಕು, ಒಂದು 10 ನಿಮಿಷ ಬೇಯಿಸ್ಬೇಕು.
ತರಕಾರಿಗೆಲ್ಲ ಇದು ಹಿಡಿಬೇಕು, ಮಸಾಲ ಹಿಡಿಬೇಕು, ಉಪ್ಪು ಹಿಡಿಬೇಕು.
ಬೇಯ್ತಾ ಇರ್ತದೆ.
ಹಾಂ, ಬೇಯ್ತಾ ಇರ್ತದೆ.
ಆಮೇಲೆ ನೀರು ಅಳತೆ ಮಾಡ್ಕೊಂಡು ಹಾಕೊಂಡು ಆಮೇಲೆ ಕುಕ್ಕರ್ ಮುಚ್ಚಳ ಹಾಕೋದು.
ಓ, ಕುಕ್ಕರ್ ಮುಚ್ಚಳನ್ನು ಬೇರೆ ಹಾಕ್ಬೇಕಾ? ಹಂಗೆ ಇಲ್ಲ, ಹಂಗೆ ಅನ್ನ ಹಾಕಿಲ್ಲ ಹಂಗಾರೆ.
ತೆಗ್ದ್ಬಿಟ್ಟು ಮಾಡಿದ್ರು ಮಾಡ್ಬೋದು, ತಪ್ಪಲಿ ಮಾಡ್ದಂಗೆ. ಅದೇನೋ ತಪ್ಪಲಿ ನಮಗೆ
ಬರೀಕಿಲ್ಲ, ಮುಳ್ಳಕ್ಕಿ ಮಾಡ್ಬಿಡ್ತೀರಿ ತಪ್ಪಲಿ.
ಪಾಠ ಇಲ್ಲ ನನಗೆ.
ಪಾಠ ಇಲ್ಲ.
ಕುಕ್ಕರ್ ಅಲ್ಲಿ
ವಾ, ಪಾಠದಲ್ಲಿ ಇರ್ನಿಲ್ವಾ ಅದು?
ಅಂದ್ರೆ ನಾವ್ ಮಾಡೋ ಅಭ್ಯಾಸ ಇಲ್ಲ ಕಣ್ರಿ.
ಓ, ಹಂಗೆ.
ನಾವೇನಿದ್ರು ಕುಕ್ಕರಲ್ಲಿ ಒಂದು ಪಾವು ಅಕ್ಕಿ ಹಾಕ್ತೀವಿ.
ಅಷ್ಟೇಯಾ? ಹಾಂ, ತಿಳಿ ಸಾರು ಕಾಯಿಸ್ಕೊಳ್ಳೋದು, ಒಂದು ಪಾವು ಅಕ್ಕಿ ಕೂಗಿಸ್ಕೊಳ್ಳೋದು.
ಹಪ್ಪಳ ಬಜ್ಜಿ ಹಾಕೊಂಡು ತಿನ್ನೋದು.
ತಿನ್ಕೊಂಡು ಅಟಿ ಕೂತಿರೋದು.
ಎಲ್ಲಿ?
ಅಷ್ಟೇಯಾ?
ಅಲ್ಲಿ.
ಹಾಂ.
ಅಟಿ ಕೂತ್ಕೊತಿದ್ವಾ, ಓಡೋದು, ಸ್ಕೂಲ್ಗೆ ಹೋಯ್ತಿದ್ವಲ್ಲ.
ಹಾಂ. ಓ, ಆಗ. ಹಾಂ.
ನಾವ್ ಅವಾಗ ಅಡ್ಗೆಗೆ ಹೋಯ್ತಿರ್ಲಿಲ್ಲ. ನಾನು 10th ಇದ್ದಾಗಲೂ ಅಡ್ಗೆಗೆ ಹೋಯ್ತಿರ್ಲಿಲ್ಲ.
ಅಡುಗೆ ಕ್ವಾಣೆ ಮಕ ನೋಡ್ತಾರಲ್ಲ ಇವರು.
ನಿಜವಾಗ್ಲೂ ನಾನು ಗುಡ್ಸೋದು, ಏನಿದ್ರು ಬಟ್ಟೆ ಪಾತ್ರೆ ಬೆಳಗೋದು.
ಹೌದು ಹೌದು. ಹೊಲ ಮಾತ್ರ ಅಲ್ಲ, ಕಳೆ ಪಳೆ ಯಾವುದು ಅಂತಲ್ಲ, ಕ್ವಾಣೆಗೆ ಹೋಯ್ತಿರ್ಲಿಲ್ಲ.
ಹೋಯ್ತಿರ್ಲಿಲ್ಲ ಮಾತ್ರ. ನಾನು 10th ಅಲ್ಲೂ ನಾನು ಅಡುಗೆ ಮಾಡೋದು.
ಅಡುಗೆನೇ ಮಾಡ್ದಳಲ್ಲ ಒಟ್ಟಿನಲ್ಲಿ. ಹಾಂ. ಓ, ಗ್ಲಾಸಲ್ಲೇ ಅಳತೆ ಮಾಡುವ ಅದು ನಿಮ್ಮದಕ್ಕೆ? ಒಂದು ಗ್ಲಾಸು, ಎರಡು ಗ್ಲಾಸು ಅಷ್ಟೇಯಾ?
ಮೂರು.
ಮೂರು ಗ್ಲಾಸಾ?
ಆಮೇಲೆ ತೊಳ್ದಿರೋದೆಲ್ಲ ಒಂದು 4 ಗ್ಲಾಸ್ ಆಯ್ತು.
ಹಾಂ, ಸಾಕು ಬಿಡು. ಹಾಂ, ಸಾಕು. ಈಗ ಇದ್ರೊಳಗೆ ಅಕ್ಕಿ ಹಾಕೋದು. ಇದು ಕುದಿ ಬಂದಮೇಲೆ, ಇನ್ನ ಕುದಿ ಬಂದಿಲ್ಲ, ಎಲ್ಲ ಕುದಿ ಬಂದಮೇಲೆ ಅಕ್ಕಿ ಹಾಕ್ತಾರೆ.
ತಪ್ಲಿಲ್ ಮಾತ್ರ ಹಂಗ್ ಮಾಡೋದು.
ಹಾಂ ಹಾಂ ಇವ್ರ ಸ್ಟೈಲು ಹಂಗೆ ಹಾಕೋದಂತೆ.
ಬರ್ಬೇಕು ಅಂತ. ಒಂದ್ ಮಳ್ಳ ಆದ್ರೆ ಇದ್ರಲ್ಲಿ ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊತೀವಲ್ಲ ತರಕಾರಿಯ, ಸ್ಮೆಲ್ ಹೋಗಂಗೆ.
ಹಾಂ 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 ಹಸಿ ಸ್ಮೆಲ್ಲು, ಹಾಂ.
ಆಮೇಲೆ ಏನೋ ಹಾಕಿಲ್ಲ. ತುಂಬಿಡೋದು.
ನೀರೇನು ಒಂದು ಬಳ್ಳ ಊದಿದಿ, ನೀರೇ ಅಲ್ಗಂಟ ಬಂದ್ಬಿಡ್ತಲ್ಲ, ಅನ್ನ ಎಲ್ಗಂಟ ಆದದ್ಲೆ?
ಆಯ್ತು ತುಂಬಾ.
ತುಂಬ ಆದದಾ?
ಇಲ್ಲಿ ಗಂಟೆ ಆಯ್ತು ತುಂಬಾ.
ಹಾಂ, ಈಗ ಅಕ್ಕಿ ಹಾಕ್ಬಿಟ್ಟು ಮುಚ್ಚಳ ಮುಚ್ತಾರದೆ. ನಾವೆಲ್ಲ ಬಾತ್ ಮಾಡ್ತಿದ್ದೋ ಕುಕ್ಕರಲ್ಲೆಯ, ಕುದಿ ಬಂದಮೇಲೆ ಅಕ್ಕಿ ಹಾಕ್ಬಿಟ್ಟು ಮುಚ್ಚಳ ಮುಚ್ತಿದ್ದು.
ನಾವು ಕುದಿ ಬರ್ಸಿಕ್ಕಿಲ್ಲ.
ಕುದಿ ಬರ್ಸಿಕ್ಕಿಲ್ಲ ಇವರು. ಈಗ ಮುಚ್ಚಳ ಹಾಕ್ತಾರೆ. ಈಗ ಇದ ಮೇಲೆ ಉದುರಿಸ್ಬಿಟ್ಟು, ಈ ಪುದೀನನೂ ಕೊತ್ತಂಬರಿನೂ ಮೇಲೆ ಉದುರಿಸ್ಬಿಟ್ಟು ಮುಚ್ಚಳ ಹಾಕಿದ್ರೆ ಮುಗೀತು, ಅನ್ನ ಅಲ್ಲಿಗೆ ಆಯಿತು ಅಂತ. ಹಾಂ, ಸಾಕ್ಬಿಡು. ಹಂಗೆ ಅಮುಕ್ಬೇಡ್ದು ಅಂತಾರೆ.
ಅದೇ ನೀರು ಇದು ತುಂಬಾ ಚಿಕ್ಕ ಕುಕ್ಕರ್ ಅಲ್ವಾ ರೀ?
ವಿಸಲ್ ಬರುವಾಗ. ಹಾಂ, ಸರಿ ಆಯಿತು. ಇನ್ನೇನು ಇದಾದ್ಮೇಲೆ ಈಗ ಓಪನ್ ಮಾಡ್ತೀವಿ, ನೋಡಮ್ಮ ಹೆಂಗಿದ್ದದು ಟೇಸ್ಟು. ಆಯ್ತಮ್ಮಿ, ಬಾತು ಹಾಕಮ್ಮಿ, ಪಟ ಪಟ ತಗೊಬಮ್ಮಿ.
ಇದ್ಯಾವುದೋ ನಿಮ್ ಸ್ಟೈಲ್ ಬರ್ತದಲ್ಲ.
ತಗೊಬಮ್ಮಿ, ತಗೊಬಮ್ಮಿ. ಹೊಟ್ಟೆ ಹಸಿತದ, 10 ಗಂಟೆ ಆಯ್ತು, ತಗೊಬಮ್ಮಿ. ಹಾಂ, ಇಲ್ಲ, ಓಲಾ ಓಲಾ ತಗೆ. ಚೆನ್ನಾಗದೆ, ಸೂಪರ್ ಆಗದೆ. ಇದೇ ಥರ ಏನೇನು ಐಟಮ್ ಹಾಕ್ತೋ ಹಂಗೆ ಐಟಮ್ ಹಾಕ್ಬಿಟ್ಟು ಮಾಡ್ಕೊಳ್ಳಿ, ಚೆನ್ನಾಗದೆ. ಏನಿಲ್ಲ, ಒಂದು ಮೂರು ತಟ್ಟೆ ತಿನ್ಬೋದು. ನೀರ ಜಾಸ್ತಿ ಬಿಟ್ಬಿಟ್ಟು ಒಂಚೂರು ತೊಪ್ಪೆ ಹಂಗೆ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತದೆ.
ಹಂಗೆ ಮಾಡೋದು ಇವತ್ತು, ತೊಪ್ಪೆ ಹಂಗೆ ಇರೋದು.